ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಸುಮ್ಮನೆ ಹಾಗೆ ರಾಮೋಹಳ್ಳಿ ಕಡೆಗೆ ಹೋಗ್ತಾ ಇದ್ದೀವಿ. ಸೊ ನನ್ನ ಕಸಿನ್ ಒಬ್ರು ಇದ್ದಾರೆ, ಸ್ವಲ್ಪ ನರ್ಸರಿ ಪ್ರಿಯರು. ಅವ್ರಿಗೆ ಸ್ವಲ್ಪ ನರ್ಸರಿ ಕಡೆ ತೋರಿಸಿ ಬರೋಣ ಅಂತ, ಗಿಡ ಮರ. ಸೊ ರಾಮೋಹಳ್ಳಿ ಇಷ್ಟ best place if you are nursery ಅಥವಾ ಪ್ಲ್ಯಾಂಟ್ ಲವರು. ಸೊ ಎಲ್ಲ ಥರ ಗಿಡಗಳು ಸಿಗುವಂಥ ಜಾಗ. ನನಗೆ ಹಾಗೇನೆ ಮಿರರು ಎಮ್ ಸಿಲ್ ಹಾಕಿ ಏನೋ ಫಿಟ್ ಮಾಡಿ ಅಂತ ಹೇಳಿದರು. ಆಮೇಲೆ ಇನ್ನೊಬ್ರು ಕಮೆಂಟ್ ಸೆಕ್ಷನ್ ಹಾಕಿದ್ರು, ಮಿರರ್ ವೈಬ್ರೇಷನ್ಗೆ ನೀವು ಎಮ್ ಸ್ಯಾಂಡ್ ಪೇಪರ್ ಯೂಸ್ ಮಾಡಿ ಅಂತ. ಬಟ್ ಎಮ್ ಸ್ಯಾಂಡ್ ಪೇಪರು ನಂಗೆ ಅರ್ಥ ಆಗಲಿಲ್ಲ ಅದು ಏನು ಅಂತ, ಡೀಟೇಲಾಗಿ ಸ್ವಲ್ಪ ಹೇಳಿ. ಸದ್ಯಕ್ಕೆ ನಾನು ಒಂದು ಮೆಟಲ್ ಪೇಸ್ಟ್ ಬರುತ್ತೆ, ಅದನ್ನು ಅಂಟಿಸಿದ್ದೀನಿ. ಸೊ ಟೆಸ್ಟ್ ಮಾಡೋಣ. ಗಾಡಿ ಓಡಿಸ್ಬೇಕಾದ್ರೆ ಈ ಪಿಲಿಯಾನ್ ಇದ್ದರೆ ಸ್ವಲ್ಪ ನಾವು ಸ್ಯಾಡಲ್ ಮಾಡೋದು ಭಯ. ನಾನು ಮರ್ತ್ಬಿಟ್ಟು ಹಿಂಗೆ ಎದ್ದು ನಿಂತ್ಕೊಂಡೆ, ಆಮೇಲೆ ಹಿಂದ್ಗಡೆ ಒಬ್ರು ಇದ್ದಾರೆ ಅಂತ ಗೊತ್ತಾಯಿತು. ಸೊ ಆ್ಯಕ್ಚುಲಿ ಅವ್ರ ಗ್ರಿಪ್ ಕಳ್ಕೊಂಬಿಡ್ತಾರೆ. ಆಮೇಲೆ ಇದೇನು ಅಂತ ಕೇಳಿದ್ರೆ ಗೋಪ್ರೋದು ಮೌಂಟು ಹೊಸದಾಗಿ ತರಿಸಿರೋದು. ಬಟ್ ಏನಾಗಿದೆ ಅಂದರೆ ನೋಡಿ, ಅಮೆಝಾನವರು ಒಬ್ಬ ಯೂಸ್ ಮಾಡಿದ ಪ್ರಾಡಕ್ಟ್ನ ನಿಮಗೆ ಫಿಟ್ ಮಾಡ್ತಾರೆ. ಅಂದರೆ ನೀವೇನೋ ರಿಟರ್ನ್ ಮಾಡಿರ್ತೀರ ಅಂದ್ಕೊಳ್ಳಿ, ಅದನ್ನು ಅವರು ಸ್ಟಾಕ್ ಔಟ್ ಕ್ಲಿಯರೆನ್ಸು, ಈ 2 ಡೇಸ್ ಡೀಲ್ ಅಂತ ಹಾಕ್ತಾರಲ್ಲ, ಈ 2 ಡೇಸ್ ಡೀಲ್ನ ನಂಬಕ್ಕೆ ಹೋಗ್ಬಿಡಿ. ಈ 2 ಡೇಸ್ ಡೀಲ್ ಅಂದರೆ ರಿಟರ್ನ್ ಆಗಿರೋ ಐಟಮ್ಗಳು. ಸೊ ಇದು ನನಗೆ ಬಂದಿದೆ, ಇದರಲ್ಲಿ ಈ ಕಡೆ ಬೋಲ್ಟೇ ಇಲ್ಲ. ನಾನು ಗೋಪುರ ಅಟ್ಯಾಚ್ ಮಾಡಿದ್ಮೇಲೆ ನೋಡಿಕೊಂಡೆ, ಈಗ ಬಿದೋಗ್ತಾ ಇತ್ತು actually. So it's very risky. So 2 days deal ಅನ್ನೋದು ಯಾವಾಗ್ಲೂ ಕೆಲವೊಂದು ಸಲ ರಿಟರ್ನ್ ಐಟಮ್ಸ್ ಬರುತ್ತೆ. ಈ ಕೊಮ್ಮಘಟ್ಟ ಕೆರೆ ಈ ಸಲ ಮತ್ತೆ ಕ್ಲೀನ್ ಮಾಡಿದ್ದಾರೆ, ಚೆನ್ನಾಗಿ ಕಾಣಿಸ್ತಿದೆ. ಈಗ ಸದ್ಯಕ್ಕೆ ಸ್ನೇಹಿತರೆ ನಾನು ND8 filter use ಮಾಡ್ತಾ ಇದ್ದೀನಿ. I know ಇದು ಈವ್ನಿಂಗು ಸ್ವಲ್ಪ ಕತ್ಲಾಗಿ ಬರುತ್ತೆ, ಸೊ ಆ ಎಫೆಕ್ಟನ್ನು ಒಂದು ಸಲ ಟ್ರೈ ಮಾಡೋಣ ಅಂತ. ಸೊ ಜನರಲಿ ನಾನು ND16 ಇಲ್ಲ 32 ಆ ಥರ ಡಾರ್ಕರ್ ಲೇಯರ್ ಫಿಲ್ಟರ್ಸ್ನ ಯೂಸ್ ಮಾಡ್ತೀನಿ. ಆಮೇಲೆ ಮೈಕ್ ಇಶ್ಯೂ ಇದೆ ಅಂತ ಹೇಳಿದ್ರಿ. ಸೊ ಅದ್ರ ಬಗ್ಗೆ ಒಂದು, ಅಂದರೆ ಈ ಮಿರರ್ದು ವ್ಲಾಗ್ ಮಾಡಬೇಕಾದ್ರೆ ನಾನು ಆಡಿಯೋ DB ಕರೆಕ್ಟಾಗಿ ಸೆಟ್ ಮಾಡಿರಲಿಲ್ಲ, ಅದರಿಂದ ಫುಲ್ಲು ಮೈಕ್ ಇಶ್ಯೂ ಬಂದಿದೆ. ಸೊ ಸಾರಿ, ಬಟ್ ನೆಕ್ಸ್ಟ್ ವೀಡಿಯೋಸಲ್ಲಿ ಹೈವೇ ಟೆಸ್ಟಿಂಗಲ್ಲಿ ಕಂಪ್ಲೀಟಾಗಿ ಬಂದಿದೆ. ಆ ವಿಡಿಯೋನ ದಯವಿಟ್ಟು ಚೆಕ್ ಮಾಡಿ. ಏನಕ್ಕೆ ಅಂದರೆ ಈ DJI Action Pro ಈ ಗೋಪ್ರೋ ಥರ ಈಸಿ ಇಲ್ಲ. ನೀವು ಮೈಕ್ದು ತುಂಬ ಟೆಸ್ಟ್ ಮಾಡಬೇಕಾಗುತ್ತೆ, ಯಾವುದು ಮೈಕ್ ಯೂಸ್ ಮಾಡ್ತಿದ್ದೀರಾ, ಯಾವ DBಲಿ ಇಟ್ಕೋಬೇಕು, ನಿಮ್ಗೆ ಯಾವ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ ಅನ್ನೋದು ಎಲ್ಲ ಟೆಸ್ಟ್ ಮಾಡಿ ಇಂಪ್ರೂವ್ಮೆಂಟ್ ಆಗಬೇಕು. ಅಂದರೆ ಒಂದೊಂದು ವೀಡಿಯೋ ನೀವೇ ನೋಡ್ತಾ ಮೇಲ್ಗಡೆ ಹೋಗ್ತಾ ಇರ್ತೀರಾ. ಸೊ ಒಂದೇ ಸಲಕ್ಕೆ ಒಂದೇ ಮೈಕಲ್ಲಿ ನಿಮಗೆ ಒಂದು ಸೆಟ್ಟಿಂಗ್ ಹೇಳಿದ್ರೆ ಅದು ಕರೆಕ್ಟಾಗಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಎಸ್ಪೆಷಲಿ ಮೋಟೋ ವ್ಲಾಗು ಹೆಲ್ಮೆಟ್ ಸೆಟಪ್ಗೆ.
ಟೈಮ್ ಇನ್ನು 5:15, ಬಟ್ ಫುಲ್ಲು ವೆದರ್ ಕ್ಲೌಡಿ ಆಗಿದೆ, ಮಳೆ ಬರೋ ಥರ ಇದೆ. ತುಮಕೂರು ಅಂಚಿಗೆ ಮತ್ತೆ ಕನೆಕ್ಟ್ ಆಪುಂಡು. ಚೂರು ಭಯ ಅಂಡ ನವಿಲ್ ಬರ್ಯಾರ ಸ್ಟಾರ್ಟ್ ಆಪುಂಡು, ಮೂಲೆ ಉಪ್ಪುಂಡು. ಇವತ್ತಿಲ್ಲ ಆ್ಯಕ್ಚುಲಿ. ಪೆರಿಫೆರಲ್ ರಿಂಗ್ ರೋಡ್ ಅಂತ ಇನ್ನೂ ಓಪನ್ ಆಗಿಲ್ಲ, ಓಪನ್ ಆಗುತ್ತೆ. This goes to Dabaspete, ಎಲ್ಲ ಬ್ಯಾಂಗ್ಳೂರು ಔಟ್ಸೈಡ್ ಕನೆಕ್ಟ್ ಆಗುತ್ತೆ. ನಾನು ಹೇಳಿಲ್ವಾ ನಾನು ಯಾವಾಗ ಬಂದಾಗಲೂ ನವಿಲು ಬರುತ್ತೆ ಅಂತ. ಯಾವಾಗಲೂ ಇರುತ್ತೆ. ND filters ತೆಗೆದ್ರೆ ಬ್ಲೋನ್ ಔಟ್ ಆಗಿ ಬರುತ್ತೆ. ಸೂಳೆಕೆರೆ ಸಸ್ಯಕ್ಷೇತ್ರ ಅಂತಿದೆ. ಸೊ ಈ ಗೌರ್ಮೆಂಟ್ ಆಫೀಸ್ಗಳಿಗೆ ಅಥವಾ ನೀವು ಏನೋ ಗೌರ್ಮೆಂಟ್ ಕಚೇರಿಗೆ ಸಸ್ಯಗಳು ಬೇಕು, ಗಿಡ ಮರಗಳು ಬೇಕು ಅಂದರೆ ಕಮ್ಮಿ ರೇಟ್ಗೆ ಸೊ ನಿಮ್ಮ ಲೈಸೆನ್ಸ್ ತೋರಿಸಿದ್ರೆ ಕೊಡ್ತಾರೆ. ಸೊ ಅದ್ರ ಬಗ್ಗೆನೂ ನಾವು ವ್ಲಾಗ್ ಮಾಡಿದ್ವಿ. ತುಂಬ ಇದೆ ನಮ್ಗೆ ಗೊತ್ತಿಲ್ಲದೆ ಇರೋದು. ನೀವೇನಾದರೂ ಈ ಅಗ್ರಿಕಲ್ಚರು ರಿಲೇಟೆಡು ಬಾಟ್ನಿ ಆ ಥರದ್ದೇನೋ ಕಲಿತಾ ಇದ್ದರೆ ರಾಮನಗರ ಒಂದು ಒಳ್ಳೆ, ಸಾರಿ ramohalli ಒಂದು ಒಳ್ಳೆ ಪ್ಲೇಸು. ಆಮೇಲೆ ಇನ್ನೊಬ್ರು ಕೇಳಿದರು ಹೆಂಗಿದೆ ಇದು ನಮ್ಮ ಹೈವೇ ಟೆಸ್ಟ್ ಮಾಡಿದ್ರಾ ಅಂತ ಮಿರರ್ಸು. ಸೊ ಇನ್ನೊಬ್ರು ಕೇಳಿದ್ರು ರೆಡ್ ಟೇಪ್ ಎಲ್ಲ ಇದು ಅಂತ. It's actually double tech mirrors original ಎಲ್ಲ ಇದು 2000 ರೂಪಾಯಿಗೇನೋ ಲೋಕಲ್ಲು, ಬಟ್ ಆ ಪ್ರೈಸ್ಗೆ ಓಕೆ. ಹೈವೇಸಲ್ಲಿ ನಾನು ಟೆಸ್ಟ್ ಮಾಡಿದ್ದೀನಿ ಸ್ನೇಹಿತರೆ, ದಯವಿಟ್ಟು ನಮ್ಮ ಹಳೆ ವೀಡಿಯೋಲ್ಲಿ ಸರ್ಚ್ ಮಾಡಿ. ನಾನು ಹೇಳಿದ್ದು ನರ್ಸರಿ ಬಂದ್ಬಿಟ್ಟಿದೆ, ಸೂಳೆಕೆರೆ ಸಸ್ಯಕ್ಷೇತ್ರ. ಗಟ್ಟಿ ಬತ್ತೋನು. ಈಗ ನಾನು ND filters ತೆಗೆದ್ಬಿಟ್ಟಿದ್ದೀನಿ, ಯಾಕಂದರೆ ವೆದರ್ ಸ್ವಲ್ಪ ಕ್ಲೌಡಿ ಆಗಿದೆ. ಚೈನ್ ಕ್ಲೀನ್ ಮಾಡಿದ್ಮೇಲೆ ಗಾಡಿ ಓಡಿಸೋ ಮಜಾನೇ ಬೇರೆ ಅಂದ್ಕೊಳ್ಳಿ.
ನೋಡಿ, ಇಲ್ಲಿಂದ ಫುಲ್ಲು ನರ್ಸರಿಗಳು ಸ್ಟಾರ್ಟ್ ಆಗುತ್ತೆ. ಆ್ಯಕ್ಚುಲಿ ಕೆಲವರು ಅವರವರ ಇದನ್ನು ಬಿಡ್ತಿಲ್ಲ ಆಕ್ಯುಪೇಷನ್ನ, ಇನ್ನು ಕೆಲವರು ಈ ಗ್ರಾಮ ಆದ್ರೂ ಸೈಟ್ಗಳಿಗೆಲ್ಲ ಕೊಟ್ಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ, ಅವರವರ ಓನ್ ಪರಿಸ್ಥಿತಿ. ಬಟ್ ಕೆಲವರು ಈಗಲೂ ಉಳಿಸ್ಕೊಂಡಿದ್ದಾರೆ ಅವ್ರವ್ರ ತೋಟಗಳನ್ನ, ನರ್ಸರಿಗಳನ್ನ. ನೋಡಿ, ಇದು ಕೆಂಗೇರಿಯಿಂದ ಒಂದು 3 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಇದು ಎಷ್ಟು ಚೆನ್ನಾಗಿದೆ. ಇದೊಂದು ಶೂಟಿಂಗ್ ಬಂಗ್ಲೋ, ಒಂದು ಶೂಟಿಂಗ್ ಇದ ಶೂಟಿಂಗ್ ಬಂಗ್ಲೆ. ಇಲ್ಲೊಂದು ಸ್ಕೂಲ್ ಇದೆ ಸ್ನೇಹಿತರೆ, ನೋಡಿ ಹೆಂಗಿದೆ ಅಂತ. Can you believe this is Ramohalli, Ramanagara Priya International School. Chamundeshwari nursery ಎಷ್ಟು ಚೆನ್ನಾಗಿದೆ ನೋಡಿ. ಓ, ನಮ್ಮ ಟೆಕ್ ಪಾರ್ಕ್ಗೆಲ್ಲ ಇಲ್ಲಿಂದನೇ ಬರೋದು ಅನಿಸುತ್ತೆ. ಬ್ಯೂಟಿಫುಲ್. ನನಗೆ ಗೊತ್ತಿರೋದ್ರಲ್ಲಿ ತುಂಬ ಗಿಡದ್ದು ಅಂದರೆ ಗಿಡ ಮರ ಈ ಥರ ಪ್ಲ್ಯಾಂಟ್ಸ್ ಬಗ್ಗೆ ಇಷ್ಟ ಇರೋ ಒಬ್ಬ ವ್ಯಕ್ತಿ ಅಂದರೆ ಇವರೇ. ಸೊ ಇವ್ರದ್ದು ಒಂದು ಚಾನಲ್ ಇದೆ, ಗಗನ್ಸ್ ಪ್ಲ್ಯಾಂಟ್ ಗಾರ್ಡನ್ ಅಂತ, ಸಪೋರ್ಟ್ ಮಾಡಿ. ಸಣ್ಣ ವಯಸ್ಸಿಗೆ ತುಂಬ ತಿಳ್ಕೊಂಡು, ಇದೆಲ್ಲರಿಗೂ ಇರಲ್ಲ ಆಯಿತಾ ಯೂತ್ಸಲ್ಲಿ. ಸೊ ಅದೊಂದು ಇಂಟ್ರೆಸ್ಟ್ ಇರಬೇಕು. ಓದೋದ್ರಲ್ಲೂ ಅಷ್ಟೇ, ನಮ್ಮ ಡಿಸ್ಟಿಕ್ಕಿಗೆ, ಮೈಸೂರು ಡಿಸ್ಟಿಕ್ಕಿಗೆ SSLCಲಿ ಟಾಪರಾಗಿ ಬಂದಿದ್ದಾನೆ ಇಡೀ ಜಿಲ್ಲೆಗೆ. So congratulations. Chamundeshwari nursery home. So ಇಲ್ಲಿ ಏನಿಲ್ಲ ಅಂತಿಲ್ಲ ಗುರು, ಎಲ್ಲ ಇದೆ, ಎಲ್ಲ ಥರ. ಅಂದರೆ ನೀವು ರಾಮಹಳ್ಳಿಲಿ ಏನೋ ದೊಡ್ಡ ನರ್ಸರಿ ನೋಡೋಕೆ ಬರ್ತಿದ್ದಾರೆ ಅಂದರೆ ಇದು ಮೇನ್ ರೋಡಲ್ಲಿಲ್ಲ, ಸ್ವಲ್ಪ ಒಳಗಡೆ ಈ ಸೂಳೆಕೆರೆಗೆ ಹೋಗೋ ರೋಡಲ್ಲಿರೋದು ನೋಡ್ಬೋದು ನೀವು. So you will have lot of variety of plants. ಏನೋ ಒಂಥರ ಖುಷಿ ಇಲ್ಲಿ ಬಂದು. ಅಂದರೆ ನಾವು ಈ ಸೌತ್ ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ ಈ ಥರ ವೆದರಲ್ಲಿ ಬಂದು ಇಲ್ಲಿ ನಿಂತ್ಕೊಳ್ಳೋದೇ ಒಂಥರ ಮಜಾ. ಅಂದರೆ ಮನ್ಸಿಗೊಂದು ತೃಪ್ತಿ ಕೊಡುತ್ತೆ, ಅಷ್ಟೊಳ್ಳೆ ಜಾಗ. ಸೊ ಇದು ನೋಡಿ ನಂದಿ ಬಟ್ಲು, ವೈಟ್ ಕಲರು.
ವೈಟ್ ಇದೆ.
ಇದು ಫ್ಲವರ್ ಬರಲ್ಲ, ಇದು ಜಸ್ಟ್ ಶೋ ಅಲ್ಲ ಅಪ್ಪ, ಇದು ಶೋ ಅದಲ್ವಾ?
ಇದು ಪಾಮ್. ಹಾಂ,
ಆಮೇಲೆ ಇದು ಪಾಮ್ ಟ್ರೀ ಥರದ್ದು ನೋಡಿ.
ಇದು ಪಾಮ್.
ಚಿಕ್ಕಮಗಳೂರು ನಮ್ಮ ಆ ಕಡೆ ಇರೋರು ಎಲ್ಲ ಬೆಂಗಳೂರಿಗೆ ಬಂದು, ಯಾಕಂದರೆ ಅಲ್ಲಿನೂ ಇದೇ ಪ್ರೈಸ್ ಇದೆ ಸ್ವಲ್ಪ. ಅಂದರೆ ವೆರೈಟಿ ಆಫ್ ಪ್ಲ್ಯಾಂಟ್ಸು ಇಲ್ಲಿ ಬೇಗ, ಅಂದರೆ ಇಲ್ಲಿ ಇದು ಬಾಟ್ನಿ ಎಲ್ಲ ಕಲ್ತ್ಕೊಂಡು ಇಲ್ಲಿದೇನಾದರೂ ಒಂದು ಟ್ರೈ ಮಾಡ್ತಾ ಇರ್ತಾರೆ. ಸೊ ಅದರಿಂದ ರಾಮೋಹಳ್ಳಿ ನೀವು ನರ್ಸರಿಗೆ ಏನಾದರೂ ಪ್ಲ್ಯಾಂಟೇಷನ್ ಸೆಲೆಕ್ಟ್ ಮಾಡ್ತಾಯಿದ್ರೆ ತುಂಬ ಜನ ನೋಡ್ದೆ ಇಲ್ಲ ಐಸೂಸೂಲಿ, ಆಮೇಲೆ ಈ ಥರ ಟಕ್ಕರ್ ಗಾಡಿಗಳಲ್ಲಿ ಬಂದ್ಬಿಟ್ಟು, ಟ್ರಕ್ಗಳಲ್ಲಿ ಬಂದ್ಬಿಟ್ಟು ಇಲ್ಲಿಂದ ತೊಗೊಂಡೋಗ್ತಾರೆ ಚಿಕ್ಕಮಗಳೂರು KA 18 ಗಾಡಿಗಳು. ಸೊ ಅಂದರೆ ಒಂದು ಮೊದಲನೇ ತಳಿ ಬರಬೇಕು ಅಂದರೆ ಇಲ್ಲಿಂದ ಎತ್ಕೊಂಡು ಹೋಗ್ಬೋದು.
ಆಮೇಲೆ ಅಲ್ಲಿಗೆ ಕಮ್ಮಿಗೆ ಆಗುತ್ತೆ. ಅಂದರೆ ನರ್ಸರಿಗಳು ಇಲ್ಲಿ ಜಾಸ್ತಿ ಇದ್ದಾವೆ ರಾಮೋಹಳ್ಳಿಲಿ.
ಆಗ್ಲೋನೆಮ ಒಂದು ಕೆಲೆತಿಯ.
ಆಗ್ಲೂ
ಕೆಲೆತಿಯ ಪಂಡ ಸ್ಟೊಮ್ಯಾಂತೆ ಪನ್ಪೆರ್ ಉಂದೆಕ್. ಉಂದು ಆಗ್ಲೋನೆಮ.
ಹ್ಞೂ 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 what is that?
ಡ್ರಸೀನಾದವು variety mostly.
ಹ್ಞೂ
ಡ್ರಸೀನಾ ವೆರೈಟಿ. ಇದೇನು ಗೊತ್ತಿಲ್ಲ.
ಏನೇನು ವೆರೈಟಿ ಆಫ್ indoor ಗಿಡಗಳು ಅನ್ಸುತ್ತೆ ಇವೆಲ್ಲ ಕೆಲವೊಂದು.
Not ಯಾ, ಇದೆಲ್ಲ ಇಂಡೋರ್. ಇಲ್ಲಿ ನೋಡಿದಾಗಲೇ ಗೊತ್ತಾಗುತ್ತೆ ಥರ ಇಟ್ಟಿರೋದು.
ಅದೆಲ್ಲ ಇಂಡೋರು. ಅಂದರೆ ಇಂಡೋರ್ ಅಂದರೆ ಸ್ನೇಹಿತರೆ ಜಾಸ್ತಿ ನಿಮಗೆ ಬೆಳಕು ಬೇಕಾಗಲ್ಲ.
ಲೈಟ್ ಕ್ವಾಲಿಟಿ ಗೊತ್ತಾಗುತ್ತೆ ನಿಮಗೆ.
ಅಂದರೆ ಮನೆ ಒಳಗಡೆ ಕೆಲವ್ರಿಗೆ ಒಂದು ಆಸೆ ಇರುತ್ತಲ್ಲ, ಮನೆ ಒಳಗಡೆ ಇಂಡೋರ್ ಪ್ಲ್ಯಾಂಟ್ಸ್ಗಳು ಹಾಕೋದು, ಆಕ್ಸಿಜನ್ ಸಪ್ಲೈ ಮಾಡೋದು ನಿಮಗೆ. ಸೊ ನನಗೆ ಗೊತ್ತಿರೋ ಮಾಹಿತಿ ಇಷ್ಟೇ. ಸೊ ನಿಮಗೇನಾದರೂ ಬೈ ಮಿಸ್ಸಾಗಿ ಮೋಟೋ ವ್ಲಾಗ್ ಬಿಟ್ಟು ನಮ್ಮ ಚಾನಲ್ಗೆ ಬಂದು ಗಿಡದ ಬಗ್ಗೆ ನೋಡ್ತಾ ಇದ್ದರೆ ದಯವಿಟ್ಟು ಪ್ಲಾಂಟ್ ಗಾರ್ಡನ್ನ ಫಾಲೋ ಮಾಡಿ. ಅವ್ರ ವೀಡಿಯೋ ಅಂದರೆ ಅವ್ರ ವ್ಲಾಗಲ್ಲಿ ನಿಮಗೆ ಡೀಟೇಲ್ ಆಗಿ ಇದ್ರ ಬಗ್ಗೆ ಮಾಹಿತಿ ಸಿಗ್ತದೆ. ಸೊ ನಾನು ಅವ್ರ ಯೂಟ್ಯೂಬ್ ಚಾನಲ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, you can check. So ನಮ್ಮ ಮೋಟೋ ವ್ಲಾಗ್ ಸೆಟಪ್ ನೀವು ನೋಡಿದ್ರೆ ಹಿಂಗಿದೆ. ಸೊ ಒಬ್ಬರು ಕಮೆಂಟ್ ಸೆಕ್ಷನಲ್ಲಿ ಹಾಕಿದ್ರು ಆ್ಯಕ್ಷನ್ 5 ಪ್ರೋದು ಹೆಂಗೆ ಅಂದರೆ ಆ್ಯಕ್ಷನ್ 5 ಪ್ರೋದು ಹೆಂಗೆ ನೀವು ಕನೆಕ್ಟ್ ಮಾಡಿದ್ದೀರಾ ಮೈಕ್ನ ಅಂತ. ಇದು ತುಂಬ ಸಿಂಪಲ್ ಸೆಟಪ್ಪು, ಇದರಲ್ಲಿ ಅಡಾಪ್ಟರ್ ಏನೂ ಬರಲ್ಲ. Just AKG Samsung headphones ಡೈರೆಕ್ಟಾಗಿ C type ಇಲ್ಲಿಗೆ ಕನೆಕ್ಟ್ ಆಗುತ್ತೆ. ಸೊ ಬಟ್ ಇದ್ರದ್ದು ಎಕ್ಸ್ಪೋಜರು ಆಮೇಲೆ ಆಟೋ ಸೆಟ್ಟಿಂಗ್ಸು ಗೋಪ್ರೋ ಅಷ್ಟು ಚೆನ್ನಾಗಿಲ್ಲ ಅದೊಂದು. ಸೊ ಜಸ್ಟು ನವೀನ್ ಅವ್ರದ್ದು ಇಟ್ಕೊಂಡು ಟೆಸ್ಟ್ ಮಾಡ್ತಾ ಇದ್ದೀನಿ. ಡೈನಾಮಿಕ್ ರೇಂಜು ಗೋಪ್ರೋಗೆ ಅಷ್ಟು ಚೆನ್ನಾಗಿಲ್ಲ. ಸೊ ವೀಡಿಯೋ ಕ್ಲಾರಿಟಿಗೆ ಗೋಪ್ರೋ ಬೆಟರು, ಬಟ್ ಹ್ಯಾಂಡಿ ಅಥವಾ ಮೋಟೋ ವ್ಲಾಗ್ಸು ಸಿಂಪಲಾಗಿ ನಿಮ್ಗೆ ಆಡಿಯೋ ಸೆಟಪ್ ಬರಬೇಕು ಅಂದರೆ this is a best setup. ನೋಡ್ಬೋದು ನೀವು ಎಷ್ಟು ಸಿಂಪಲ್ ಆಗಿದೆ ಅಂದರೆ ಅಷ್ಟು ಸಿಂಪಲ್ ಆಗಿದೆ. ಒಂದು 1000 ವೆರೈಟಿ ಇದೆ. ಸೊ ಅವ್ರನ್ನ ಕೇಳ್ತಾ ಇದ್ದೆ ಕೆಲಸದ ಹುಡುಗರನ್ನ ಎಲ್ಲಿ ತನಕ ಇದೆ ಅಂತ. ಈ ರೋಡ್ ಎಂಡ್ ಆಗೋ ತನಕ ಫುಲ್ ನರ್ಸರಿನೇ ಇದೆಯಂತೆ ಸ್ನೇಹಿತರೆ. ಸೊ I think ನೀವೇನಾದರೂ ಈ ಸೈಡ್ ಇದ್ದು ಗಿಡದ ಬಗ್ಗೆ, ಮರದ ಬಗ್ಗೆ ಅಥವಾ ನರ್ಸರಿ ಬಗ್ಗೆ ಏನಾದರೂ ಮಾಹಿತಿ ತಿಳ್ಕೊಬೇಕು, ಗಿಡ ತಗೋಬೇಕು ಅಂತ ಅಂದರೆ I would leave the ಏನೋ ಮ್ಯಾಪ್ ಡಿಸ್ಕ್ರಿಪ್ಷನಲ್ಲಿ ಬಿಟ್ಟಿರ್ತೀನಿ ಡೈರೆಕ್ಷನ್ಸು, ನೀವು ಬಂದು ಆರಾಮಾಗಿ ಚೆಕ್ಔಟ್ ಮಾಡ್ಬೋದು. ನೋಡಿ ಅಲ್ಲಿ ತನಕ ಇದೆ ಗುರು. ಹೇಗಿದೆ ಪೋ? I think ರಾಮೋಹಳ್ಳಿಲಿ this is one of the biggest nursery ಅನ್ಸುತ್ತೆ. ಅವ್ರು ಹೇಳ್ತಾ ಇದ್ರು ಆಲ್ಮೋಸ್ಟ್ 1.5 ಎಕರೆ ತನಕ ಇದೆಯಂತ, ಎಂಡ್ ತನಕ.
ಆ್ಯಕ್ಚುಲಿ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಕವರ್
ಹಾಂ, ಕವರ್ ಮಾಡೋಕ್ಕಾಗಲ್ಲ. ಸೊ ನೀವು ಚಾಮುಂಡೇಶ್ವರಿ ನರ್ಸರಿಗೆ ವಿಸಿಟ್ ಮಾಡಿ. ಸೊ ಈಗ ನನಗೆ ಇದು ಬಂದ್ಬಿಟ್ಟು ಈ ಪ್ಲ್ಯಾಂಟ್ಸ್ ಸೆಕ್ಷನ್ ಆದರೆ ಇದು trees section. So indoor, outdoor ಆ ಥರ ಎಲ್ಲ ಥರ ಟ್ರೀಸ್ ಇದ್ದಾವೆ. ಇಲ್ಲಿ ಇವ್ರಿಗೆ ಕೆಲಸದ ಹುಡುಗರಿಗೆ ಇದು ಕೊಟ್ಟಿದ್ದಾರೆ. ಇದು ಅಡಿಕೆ ಮರ ಅಂದ್ಕೊಬಿಡಿ, ಇದು ಆ್ಯಕ್ಚುಲಿ ಶೋದು. ಏನು ಕ್ರೇಜಿ ಆಗಿದೆ ಗುರು.
ವ್ಲಾಗ್ ಆ್ಯಕ್ಚುಲಿ ಮುಗಿಸೋಣ ಅಂತಿದ್ದೆ, ಬಟ್ ಕೊನೆಯದೊಂದು clip DJI Action 5 Pro evening time ಅಥವಾ ಸ್ವಲ್ಪ ಡಾರ್ಕ್ ಆಗ್ತಿದ್ದಂಗೆ ಎನ್ವಿರಾನ್ಮೆಂಟು ಹೆಂಗೆ ಬರುತ್ತೆ ಅನ್ನೋದು. ತುಂಬ ನಾಯ್ಸ್ ಬರುತ್ತೆ ಗೋಪ್ರೋ ಅಲ್ಲಿ. DJI has done a very good job ಈ ಈವ್ನಿಂಗು ಅಥವಾ ನೈಟು ವ್ಲಾಗ್ಸ್ ಮಾಡೋದ್ರಲ್ಲಿ. ಎಲ್ಲಿ ಬರ್ತಾ ಇದೆಯಣ್ಣ? ಸೊ ನೈಟ್ ಕ್ಲಾರಿಟಿ ಚೆನ್ನಾಗಿದೆ DJI ಅದು. ಸೊ ಅದರಿಂದ ಸುಮ್ಮನೆ ಹಂಗೆ ಟೆಸ್ಟ್ ಮಾಡ್ತಾಯಿದ್ದೀನಿ. ಏನು ಸಖತ್ತಾಗಿದೆ ಗೊತ್ತಾ ಈ ರೋಡು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motors Suddi. Take care, bye.